ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಮಾರ್ನಿಂಗು ನಾನಿವತ್ತು 5 ಗಂಟೆ ಒಳಗಡೆ ನನ್ನ ಪೂಜೆನೆಲ್ಲ ಮುಗಿಸ್ಕೊಂಡಿದ್ದೀನಿ. ಮನೆ ಮುಂದೆ ಈ ರೀತಿ ರಂಗೋಲಿ ಎಲ್ಲ ಹಾಕ್ಕೊಂಡು ತುಳಸಿ ಕಟ್ಟೆ ಮುಂದೆ ಎಲ್ಲನೂ ದೀಪ ಹಚ್ಕೊಂಡಿದ್ದೀನಿ. ಹಾಗೆ ಬಾಗಿಲಿಗೆಲ್ಲ ದೀಪ ಹಚ್ಕೊಂಡಿದ್ದೀನಿ. ಹೊಸ್ಲಿಗೆ ನೋಡಿ ಈ ರೀತಿ ರಂಗೋಲಿ ಎಲ್ಲ ಹಾಕ್ಕೊಂಡು ನನ್ನ ಒಂದು ಪೂಜೆನ ಮುಗಿಸ್ಕೊಂಡಿದ್ದೀವಿ. ನಾವಿವತ್ತು ಎಲ್ಲಿಗೂ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ.
Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಹೋಗ್ತಾ ಇರೋದು ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಸಡನ್ ಆಗಿ ಇದು ಪ್ಲಾನ್ ಆಗಿದ್ದು. ಆ್ಯಕ್ಚುಲಿ ನಾನು ನಾಳೆ ಆಫೀಸ್ ಅವರು ಸಡನ್ನಾಗಿ ಕಾಲ್ ಮಾಡಿಬಿಟ್ಟು ನಾಳೆ ಹೋಗ್ತಾ ಇದ್ದೀವಿ, ಬರ್ತೀರಾ ಮೇಡಮ್ ಅಂತ ಕೇಳಿದ್ರು. ಫಸ್ಟು ನಾವು ಬರಲ್ಲ ಅಂತಲೇ ಹೇಳಿದ್ದು. ಆಮೇಲೆ ಏನೋ ಗೊತ್ತಿಲ್ಲ, ದೇವ್ರ ದಾರಿ ಕೊಟ್ಟರು ಅಂತ ಅನ್ಸುತ್ತೆ, ಸರಿ ಬರ್ತೀವಿ ಅಂತ ಹೇಳಿದ್ವಿ. ಸೊ ಇವಾಗ ನಾನು ಮತ್ತು ನನ್ನ ಹಸ್ಬೆಂಡು ಪಾಪು ಹೊರಡ್ತಾ ಇದ್ದೀವಿ. ಇಲ್ಲೇ ಮನೆ ಅಂದರೆ ಸ್ವಲ್ಪ ಮನೆಯಿಂದ ಸ್ವಲ್ಪ ಮುಂದಕ್ಕೆ TT ಬರುತ್ತೆ. ಸೊ ಅಲ್ಲಿಂದ ಎಲ್ಲರೂ ಹೊರಡ್ತಾ ಇರೋದು. ನಾನಿದು ಫಸ್ಟ್ ಟೈಮ್ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇರೋದು. ನೀನು?
ಹ್ಞೂ, ಫಸ್ಟ್.
ಇವ್ರದ್ದು ಫಸ್ಟ್ ಟೈಮು, ಮತ್ತೆ ನಮ್ಮ ಪಾಪುದು ಕೂಡ ಫಸ್ಟ್ ಟೈಮೇ. ನಾವು ಕರ್ಕೊಂಡು ಹೋದ್ರೆ ನಾವು ಎಲ್ಲಿಗಾದ್ರೂ ಬರೋದಲ್ವಾ, ಸೊ ಅದಕ್ಕೋಸ್ಕರ. ಸೊ ಬನ್ನಿ, ಹೇಗೋಗುತ್ತೆ ಇವತ್ತಿನ ಜರ್ನಿ ಮತ್ತೆ ಇವತ್ತಿನ ಡೇ ಅಂತ ಹೇಳ್ಬಿಟ್ಟು ನೋಡೋಣ ಗೈಸ್. ನಮ್ಮ ಪಾಪು ನೋಡಿ ಹಿಂಗೆ ಆಟ ಆಡ್ತಾ ಇದ್ದಾನೆ. ಅವನು ಈ ಥರ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಫುಲ್ ಕ್ಯೂರಿಯಸ್ ಆಗಿರ್ತಾನೆ. ಬಟ್ ಅದೇ ಅವನು ನಿದ್ದೆನೂ ಇನ್ನೂ ಸಾಕಾಗ್ಲಿಲ್ಲ. ಸೊ ನಿದ್ದೆನೂ ಮಾಡ್ಬೇಕಾಗುತ್ತೆ ಅವನಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಎತ್ಕೊಂಡಿದ್ದೀನಿ. ಎಲ್ಲಾದ್ರೂ ನಾವು ಸಾಂಬಾರ್ ಏನಾದ್ರೂ ಲೈಟಾಗಿ ಸಾಂಬಾರ್ ಹಾಕೊಂಡು ತಿನ್ಸೋದಕ್ಕೆ ತಿಂತಾನೆ, ಇಲ್ಲಾಂದ್ರೆ ಇಡ್ಲಿ ಸಿಕ್ಕಿದ್ರೆ ಇಡ್ಲಿ ತಿನ್ನಿಸ್ತೀವಿ, ಇಲ್ಲ ಅಂದ್ರೆ ಮೊಸರು ತಗೊಂಡು ಯಾವಾಗ್ಲೂ ತಿನ್ನಿಸ್ದಾಗ ತಿನ್ಸೋದಷ್ಟೇ. ಇದೇ ಇರೋದಲ್ವಾ ರೊಟೀನು. ಸೊ ಅದಕ್ಕೋಸ್ಕರ ಹೋಗೋಣವಾ? ಹಾ, ಹೋಗೋಣವಾ? ಬಾಯ್ ಹೇಳೋ ಅವ್ರಿಗೆ.
ಈಗ ನಾವು ನಮ್ಮ ಒಂದು ಪ್ರಯಾಣನ ಸ್ಟಾರ್ಟ್ ಮಾಡಿದ್ದೀವಿ.
ಇಡ್ಲಿ ವಡೆ ತಿಂದ? ನೀವೇನ್ ತಿಂದ್ರಕ್ಕ? ನೀನೇನ್ ತಿಂದಮ್ಮ? ನೀನೇನ್ ತಿಂದಮ್ಮ? ಹಾ, ಮಸಾಲೆ ದೋಸೆ. ನೀವೇನ್ ತಿಂದ್ರಿ ಮೇಡಮ್? ಆಂಟಿ ಏನ್ ತಿಂದೆ ಆಂಟಿ? ನೀವೇನ್ ತಿಂದ್ರಿ? ನಿಮ್ಗೆ ಯಾಕಣ ನಿಮ್ಗೆ ಅದೆಲ್ಲ? ನಾನು ನೀವೇನ್ ತಿಂದ್ರಕ್ಕ? ನೀವೇನ್ ತಿಂದ್ರ ಆಂಟಿ? ಟೊಮೊಟೊ ಬಾತ. ಹಾ? ಅರ್ಧಕ್ಕೆ ಬಿಟ್ಬಿಟ್ರ ನೀವು? ಅಷ್ಟೇ ಬಿಡು ತಿನ್ನೋದು. ಮೇಡಮ್, ನೀವೇನ್ ತಿಂದ್ರಿ ಮೇಡಮ್? ಕರೆಕ್ಟಾಗಿ ಮಾಡಿದ್ರಿ.
ಈಗ ನಮ್ಮ ಜರ್ನಿ ಮಲೆ ಮಹದೇಶ್ವರಗೆ ಸ್ಟಾರ್ಟ್ ಆಗಿದೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆನ್ the ವೇಲಿ ಇರಬೇಕಾದ್ರೆ ನಾನು ಮತ್ತೆ TTಯಲ್ಲಿ ವಿಡಿಯೋ ಶುರು ಮಾಡೋಕ್ಕೆ ಹೇಳಿದೆ. ಸೊ ಇಲ್ಲಿ ಅರ್ಧ ಜನ ನನಗೆ ಗೊತ್ತಿರೋರಿದ್ದಾರೆ, ಅರ್ಧ ಜನ ನನಗೆ ಗೊತ್ತಿಲ್ಲದೆ ಇರೋರಿದ್ದಾರೆ. ನನ್ನ ಒಂದು ಹಳೆ ಆಫೀಸ್ ಫ್ರೆಂಡ್ಸ್ ಇವರೆಲ್ಲರೂ. ಸೊ ನನಗೆ ತುಂಬ ಖುಷಿ ಆಯಿತು ಅವರು ಕರೆದಿದ್ದು ಕೂಡ ನಾನು, ಯಾಕಂದರೆ ಇನ್ನೂ ನೆನ್ಪಿಟ್ಕೊಂಡಿದ್ದಾರಲ್ವಾ ಅಂತ ಹೇಳಿ.
ನಾವಿವಾಗ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂಥ ಘಾಟ್ ಸೆಕ್ಷನಲ್ಲಿ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಟರ್ನ್ಸ್ ಇತ್ತು. ನಿಜವಾಗ್ಲೂ ಹೇಳ್ತೀನಿ, ಈ ಬಸ್ಸುಗಳವರಾಗಿರ್ಬೋದು, TT ಅವರಾಗಿರ್ಬೋದು, ಡ್ರೈವರಾಗಿ ವರ್ಕ್ ಮಾಡ್ತಾಯಿದ್ರೆ ಸಿಕ್ಕಾಪಟ್ಟೆ ಗಟ್ಸ್ ಇದೆ ಅಂತ ಅನ್ಕೋಬೋದು ಅವ್ರಿಗೆ. ಸೊ ಅದಕ್ಕೆ ಹೇಳ್ತಾರೆ ಅನಿಸುತ್ತೆ, ನಮ್ಮ ಡ್ರೈವರ್ ಅಣ್ಣ ಅವ್ರಿಗೆ ಯಾವಾಗಲೂ ಸೆಲ್ಯೂಟ್ ಹೊಡಿಬೇಕು ಅಂತ. ಸೀರಿಯಸ್ಲಿ ಈ ರೀತಿ ಟರ್ನ್ಸ್ ಎಲ್ಲನೂ ಆ ಹುಡುಗ ಎಷ್ಟು ಚೆನ್ನಾಗಿ ಹೊಡಿತಾ ಇದ್ದ ಗೊತ್ತಾ. ಹಾಗೆ KSRTC ಬಸ್ಸುಗಳೆಲ್ಲ ಬರಬೇಕಾದ್ರೆ ಎಷ್ಟು ಫಾಸ್ಟಾಗಿ ಎಷ್ಟು ಚೆನ್ನಾಗಿ ಟರ್ನ್ಸ್ ಹೊಡ್ಕೊಳ್ಳುತ್ತೆ ಗೊತ್ತಾ. ಸಿಕ್ಕಾಪಟ್ಟೆ ನಮಗಂತೂ ಅಂದರೆ ನಮಗೆ ಒಂಥರ ಭಯ ಆಗುತ್ತೆ ಅದನ್ನು ನೋಡ್ತಾ ಇದ್ದರೆ. ಸೊ ಅದನ್ನೆಲ್ಲನೂ ಕ್ರಾಸ್ ಮಾಡಿಸ್ಕೊಂಡು ಕೊನೆಗೂ ಕರ್ಕೊಂಡು ಬಂದರು ಮಲೆ ಮಹದೇಶ್ವರ ಬೆಟ್ಟಕ್ಕೆ. ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ಅಲ್ಲಿ ಹುಲಿ ಮೇಲೆ ಕುತ್ಕೊಂಡಿರ್ತಾರಲ್ವಾ ಮಾದಪ್ಪ, ಸೊ ಅದನ್ನು ನೋಡ್ಬಿಟ್ಟು ನೋಡಬೇಕು ನೋಡಬೇಕು ಅಂತ. ಕೊನೆಗೆ ಇವತ್ತು ದೇವ್ರ ದಾರಿ ಕೊಟ್ಟಿದ್ದಾರೆ. ಆಮೇಲೆ ಯಾರಾದರೂ ಸ್ನಾನ ಮಾಡ್ಕೋಬೇಕು ಅಂದರೆ ಇಲ್ಲಿ ಸ್ನಾನದ ವ್ಯವಸ್ಥೆಗಳು ಕೂಡ ಮಾಡಿದ್ದಾರೆ. ಅಂದರೆ ಸ್ನಾನ ಮಾಡ್ಕೊಳ್ಳೋಕ್ಕೂ ಕೂಡ ಪ್ಲೇಸಸ್ ಇದೆ ಇಲ್ಲಿ. ಹಾಗೆ ಬಂದು ಯಾರಾದರೂ ರೆಸ್ಟ್ ಮಾಡಬೇಕು ಅಂದರೆ ಇಲ್ಲಿ ಬಂದು ರೆಸ್ಟ್ ಮಾಡ್ಬೋದು, ಕುತ್ಕೋಬೋದು, ಮಲ್ಕೋಬೋದು, ಈ ರೀತಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಇಲ್ಲಿ. ಇದು ಪಲ್ಲಕ್ಕಿಗಳದ್ದು, ಮತ್ತು ಬೆಳ್ಳಿ ಪಲ್ಲಕ್ಕಿ ಮತ್ತು ಬಂಗಾರದ ಪಲ್ಲಕ್ಕಿ ಅಂತ ಕೂಡ ಇರುತ್ತೆ. ದೇವಸ್ಥಾನ ಸುತ್ತು ರೌಂಡ್ ಬರ್ತಾರೆ. ಸೊ ನಾವು ಅಲ್ಲಿದ್ದಾಗಲೇ ತುಂಬ ತುಂಬ ಸಲ ರೌಂಡ್ಸ್ ಬರೆದಿದ್ರು. ಮೇ ಬಿ ಅದು ಭಕ್ತಾದಿಗಳ ಹರಕೆ ಹೊತ್ಕೊಂಡು ಮಾಡಿಸೋದು ಅಂತ ಅನಿಸುತ್ತೆ. ಸೊ ನೋಡಿ, ಈ ರೀತಿ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಕ್ಚುಲಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಮಾದಪ್ಪ ದಯೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಇನ್ನೂ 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 ದೊಡ್ಡದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇರೋದು ಕೂಡ ಖುಷಿ ಇದೆ, ಇನ್ನೂ ಜಾಸ್ತಿ ಆದರೆ ಇನ್ನೂ ಖುಷಿ ಆಗುತ್ತೆ. ಇಲ್ಲಿ ಈ ರೀತಿ ನಾಮಗಳನ್ನ ಇಡ್ತಾ ಇರ್ತಾರೆ. ನೀವೇನಾದರೂ ಇಲ್ಲಿ ನಾಮ ಇಡ್ಸ್ಕೊಂಡಿಲ್ಲ ಅಂದರೆ ನೀವು ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಅಲ್ಲೂ ಕೂಡ ಇಡ್ತಾರೆ. ಸೊ ಇವ್ರಿಗಾದರೆ ನೀವು ಒಂದು 10 ರೂಪಾಯಿ 5 ರೂಪಾಯಿ ಆ ಥರ ಕೊಟ್ಟರೆ ಪಾಪ ಅವರು ಇಡ್ತಾರೆ. ಸೊ ಇವರು ನನ್ನ ಹಸ್ಬೆಂಡ್ ಮತ್ತು ಪಾಪು ಇಬ್ಬರು ಆಚೆ ಇಡಿಸ್ಕೊಂಡ್ರು. ನಮಗೆ ಗೊತ್ತಿಲ್ಲದಿರೋ ಒಳಗಡೆ ಇಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಆದರೂ ಕೂಡ ನಾವು ಇಡಿಸ್ಕೊಳ್ತಾ ಇದ್ವಿ, ಏನೂ ಇದಿರಲಿಲ್ಲ. ಮತ್ತು ನನಗೆ ಒಳಗಡೆನೂ ಇನ್ನೊಂದು ಸಲ ಇಟ್ಟರು, ಯಾಕಂದರೆ ಅಳಿಸೋಗಿತ್ತು ಎಲ್ಲನೂ. ಈಗ ನೋಡಿ ಇಲ್ಲಿ ಕಾಯಿ ಅಂದರೆ ತೆಂಗಿನಕಾಯಿ ಎಲ್ಲ ಒಡೆಸ್ಕೊಂಡು ಹೋಗಬೇಕು. ನಾವು ಪೂಜೆ ಸಾಮಾನು ಏನು ತೊಗೊಂಡಿರಲಿಲ್ಲ, ಉಂಡಿಗೆಗೆ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಇದಕ್ಕೂ ಕೂಡ ಲೈನ್ ಇದೆ ಗೈಸ್, ಸಿಕ್ಕಾಪಟ್ಟೆ ಲೈನ್ ಇತ್ತು. ಹಾಗೆ ಜನ ಕೂಡ ಜಾಸ್ತಿ ಇದ್ದರು. ಇವತ್ತು ನಾವು ಹೋಗಿ ಸಂಡೇ ಆಗಿದ್ದರಿಂದ ಜನ ಜಾಸ್ತಿ ಇದ್ದರು. ಈಗ ಇದ್ರ ಒಳಗಡೆ ಅಂದರೆ ಇದು ಗರ್ಭಗುಡಿ ಇರುವಂತಹ ಪ್ಲೇಸು. ಸೊ ಇಲ್ಲಿ ಒಳಗಡೆ ಹೋದರೆ ಆ ಮಾದಪ್ಪ ಇರೋದು. ಸೊ ಆದರೆ ನಾನಿಲ್ಲಿ ವೀಡಿಯೋಸ್ ಎಲ್ಲ ಅಲೋ ಇಲ್ಲ, ಅಲೋ ಇಲ್ದಿರೋ ಕಡೆ ನಾವು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋದರೆ ಅದು ತಪ್ಪಾಗುತ್ತೆ. ಅಲ್ಲಿ ನೋಡಿ ಹಾಕಿದ್ದಾರೆ ಅವರು ವೀಡಿಯೋಸು ಮತ್ತು ಫೋಟೋಸ್ ಅಲೋ ಇಲ್ಲ ಅಂತ. ಸೊ ಅದೆಲ್ಲ ಮುಗಿಸ್ಕೊಂಡು, ಅಂದರೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಊಟ ಎಲ್ಲ ಮಾಡಿ ಆಚೆ ಬಂದ್ವಿ. ಇಲ್ಲಿ ಅನ್ನದಾಸೋಹದ್ದು ಭವನ ಕೂಡ ಇದೆ. ಸೊ ಇದಕ್ಕೂ ಕೂಡ ಕ್ಯೂ ಇತ್ತು, ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಸೊ ಅಲ್ಲಿ ಹೋಗಿದ್ದೆ, ನನ್ನ ಹಸ್ಬೆಂಡು ನನಗಿಂತಲೂ ಸ್ವಲ್ಪ ಹಿಂದೆ ಇದ್ಬಿಟ್ಟಿದ್ರು. ಸೊ ನಾನು ಬೇರೆ ಬ್ಯಾಚ್ಗೆ ಹೋಗ್ಬಿಟ್ಟಿದ್ದೆ, ಅವ್ರು ಇನ್ನೊಂದರಲ್ಲಿ ಬಂದರು. ಸೊ ಅದಕ್ಕೋಸ್ಕರ ಅವ್ರ ಹತ್ರ ಫೋನ್ ಇತ್ತು ಅಂತ ನಾನು ಊಟ ಪ್ರಸಾದದೆಲ್ಲ ವೀಡಿಯೋ ಮಾಡಲಿಲ್ಲ. ಬಟ್ ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು. 3 ಗಂಟೆ ಮೇಲೆ ಇಲ್ಲಿ ಆಚೆನೇ ಪ್ರಸಾದ ಕೊಡ್ತಾರೆ. ಸೊ ಅದು ಗೊತ್ತಿಲ್ಲದೆ ನಾವು ಆ್ಯಕ್ಚುಲಿ ರಶಲ್ಲಿ ಹೋಗಿ ತಿನ್ಕೊಂಡು ಬಂದ್ವಿ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಊಟ ಎಲ್ಲನೂ. ಇಲ್ಲಿ ನೋಡಿ, ನನಗೆ ಇದು ನೋಡಿದಾಗೆಲ್ಲ ನೋಡಬೇಕು ಅಂತ ಅನ್ನಿಸ್ತಿತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ಹೊತ್ತು ಅದನ್ನು ನೋಡ್ಕೊಂಡಿದ್ದು, ಹಾಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಪಾರಿವಾಳಗಳು ನೋಡಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದ್ದಾವೆ ಅಂತ. ಈ ಒಂದು ಕ್ಯಾಪ್ಚರ್ನ ಮಾಡ್ದಿರ ಬಿಡ್ತೀನಾ? ಎಷ್ಟು ಚೆನ್ನಾಗಿದೆ ನೋಡಿ, ದೇವಸ್ಥಾನದ ಮೇಲೆಲ್ಲ ಹೇಗೆ ಹಾರಾಡ್ತಾ ಇದ್ದಾವೆ, ಎಷ್ಟೊಂದು ಇದ್ದಾವೆ ನೋಡಿ ಪಾರಿವಾಳಗಳು. ಸಿಕ್ಕಾಪಟ್ಟೆ ಖುಷಿ ಆಯಿತು ನಿಜವಾಗ್ಲೂ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ನನಗೆ ಸಿಕ್ಕಾಪಟ್ಟೆ ಅಲ್ಲಲ್ಲಿ ಹೋಗೋದಕ್ಕೆ ಹಂಗಂಗಂಗೆ ಒಣಗುಡ್ತಾ ಇದೆ. ಲಾಸ್ಟ್ ಟೈಮ್ ನಾನು ಇದಕ್ಕೆ ಹೋಗಿದ್ನಲ್ವ ಮಂತ್ರಾಲಯಕ್ಕೆ, ಮಂತ್ರಾಲಯ ಆಗಿರ್ಬೋದು, ದೊಡ್ಡ ತಿರುಪತಿ ಆಗಿರ್ಬೋದು, ಎಲ್ಲನೂ ಹಂಗಂಗೆ ನೋಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ನೋಡಿಕೊಂಡು ಆನ್ the ವೇಲಿ ಹೋಗಬೇಕಾದ್ರೆ ಗಗನಚುಕ್ಕಿ ಅಥವಾ ಭರಚುಕ್ಕಿ ಯಾವುದಾದ್ರೂ ಒಂದು ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಗಗನಚುಕ್ಕಿಗೆ ಹೋಗಿದ್ವಿ. ಬಟ್ ಅಲ್ಲಿ ಕಂಪ್ಲೀಟ್ ಒಂದು ತೊಟ್ಟು ಕೂಡ ನೀರಿರಲಿಲ್ಲ, ಫುಲ್ ಕಂಪ್ಲೀಟ್ ನೀರೆಲ್ಲ ಇದಾಗೋಗ್ಬಿಟ್ಟಿತ್ತು. ನಾವು ಹೋಗುವಷ್ಟರಲ್ಲೂ ಕೂಡ ಲೇಟ್ ಆಗಿತ್ತು. ಯಾಕಂದರೆ ನಾವಿಲ್ಲಿ ಆರಾಮಾಗಿ ಕೂತ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಬಂದ್ವಿ. ಸೊ ಇಲ್ಲಿ ಕ್ಲೀನಾಗಿ ದರ್ಶನ ಎಲ್ಲ ಆಯಿತು. ಸೊ ಆ ಒಂದು ಹ್ಯಾಪಿನೆಸ್ ಇತ್ತು ನಮಗೆ. ನಮ್ಮ ಪಾಪು ಅಂತೂ ನಿದ್ದೆ ಬಂದಾಗ ನಿದ್ದೆ ಮಾಡಿಕೊಂಡು, ಊಟ ಬೇಕು ಅಂದಾಗ ಏನೋ ಒಂದು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ದ. ಸೊ ನಾವು ಮನೆಗೆ ಬರೋ ಅಷ್ಟರಲ್ಲಿ, ನಾವು ಮಾರ್ನಿಂಗ್ ಬಿಟ್ಟಿದ್ದು 6 ಓ ಕ್ಲಾಕ್ಗೆ ಬೆಂಗಳೂರಿಂದ. ಸೊ ನಾವು ಮನೆಗೆ ಬರೋ ಅಷ್ಟರಲ್ಲಿ ಆಗಿದ್ದಿದ್ದು I think 10:30 or 11 o'clock ಏನೋ ಆಗಿತ್ತು. ಸೊ ಈ ರೀತಿ ಎಲ್ಲ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೂ ಕೂಡ. ನನಗೂ ಸ್ವಲ್ಪ ಡೈವರ್ಟ್ ಆಗಬೇಕಿತ್ತು ಮೈಂಡು, ಯಾಕಂದರೆ ಜಾಬ್ ಕಳ್ಕೊಳ್ತಾ ಇದ್ದೀನಿ ಅದೆಲ್ಲ ಇತ್ತು. ಸೊ ಅದಕ್ಕೋಸ್ಕರ ಆಮೇಲೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ನೋಡಿ, ಇಲ್ಲಿರೋರೆಲ್ಲ ನಮ್ಮ TTಯಲ್ಲಿ ಇದ್ದವರೇ. ಸೊ ಒಬ್ಬೊಬ್ಬರು ಒಂದೊಂದು ಹತ್ರ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ನಾನು ಗೋಬಿ ಮಂಚೂರಿ ಮತ್ತು ಇನ್ನೇನು ನನ್ನ ಹಸ್ಬೆಂಡು ದೋಸೆ ಆರ್ಡ್ರ್ ಮಾಡಿದರು. ನಮ್ಮ ಪಾಪುಗೆ ಅಂತ ಕರ್ಡ್ ರೈಸ್ ಆರ್ಡ್ರ್ ಮಾಡಿದ್ವಿ. ಹಾಗೆ ನಾನು I think mushroom biryani order ಮಾಡಿದ್ದೆ, ಮಶ್ರೂಮ್ ಪಲ್ಯ ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದ್ದೆ. ಸೊ ಇಷ್ಟೆಲ್ಲ ತಿಂದ್ಕೊಂಡು ಈಗ ನಾನು ನಮ್ಮ ಸ್ಟಾಪ್ ಬಂತು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಬಾಯ್ ಬಾಯ್ ಹೇಳಿಬಿಟ್ಟು ನಾನು ಕೂಡ ಇಳ್ದು ಹೋಗ್ತಾಯಿದ್ದೀನಿ.
ಗೈಸ್, ಇವಾಗ ನಾವು ಮನೆಗೆ ಬಂದಾಯಿತು. ಸೊ ನಾವು ಮನೆಗೆ ಬರೋ ಅಷ್ಟರಲ್ಲಿ 11:30 ಆಗಿತ್ತು. ಸೊ ಇವಾಗ ಬಂದು ನಾನು ಫ್ರೆಶ್ ಅಪ್ ಆಗಿ ಮತ್ತು ನಮ್ಮ ಪಾಪು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದಾಯಿತು. ಈ ಥರ ನೋಡಿ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೇಗೆ ಮಲಗಿದ್ದಾನೆ. ಈ ರೀತಿ ನಾವು ಎಲ್ಲಾದರೂ ಹೋಗ್ಬಿಟ್ಟು ಬಂದಿದ ತಕ್ಷಣ ಡ್ರೆಸ್ ಚೇಂಜ್ ಮಾಡೋ ಅಭ್ಯಾಸನ ಮಕ್ಕಳಿಗೆ ಮಾಡೋದ್ರಿಂದ ಸೊ ಅವ್ರು ಅದನ್ನು ಚೆನ್ನಾಗಿ ರೂಢಿ ಮಾಡ್ಕೊಂಡು ಹೋಗ್ತಾರೆ. ಸೊ ಅದು ಕೂಡ ಒಳ್ಳೆಯದು. ಅವನು ಎಲ್ಲೇ ಹೋಗ್ಬಿಟ್ಟು ಬರಲಿ, ಫಸ್ಟು ಮಾಡೋ ಕೆಲಸ ಡ್ರೆಸ್ ಚೇಂಜ್ ಮಾಡೋದು. ಬಟ್ ಆದರೆ ಅವನು ಒಂಥರ ಅಂದರೆ ಹೇಗಂತಾರೆ, ಸೊ ಅದನ್ನು ತುಂಬ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾನೆ. ಅದು ಒಂದೊಂದು ಸಲ ನಮಗೆ ಇರಿಟೇಟ್ ಆಗುತ್ತೆ. ಬಟ್ ಆದರೆ ಓಕೆ, ಅದು ಕೂಡ ಒಳ್ಳೆ ಅಭ್ಯಾಸ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗ್ತೀವಿ.
ಸೊ ಇವಾಗ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀವಿ. ಇನ್ನು ಏನಿಲ್ಲ, ಊಟ ಎಲ್ಲ ಔಟ್ಸೈಡ್ ಮಾಡ್ಕೊಂಡು ಬಂದಿದ್ರಿಂದ. ಸೊ ಇವಾಗ ಮಲಗೋದಷ್ಟೇ. ನಾನು ಕೂಡ ಸ್ವಲ್ಪ ಫೇಸ್ಗೆ ಅಲೋವೆರಾ ಎಲ್ಲ ಅಪ್ಲೈ ಮಾಡಿದ್ದೀನಿ. ನಾಳೆ ತಲೆಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಬೇಕು. ನಿನ್ನೆ ನಾನು ಲಿಖಿತ ಅವ್ರ ಹತ್ರ ಹೇರ್ ಡ್ರೈಯರಲ್ಲಿ ಕರ್ಲ್ ಮಾಡಿಸ್ಕೊಳಕ್ಕಂತ ಹೋಗಿದ್ದೆ. ಸೊ ಅದರಿಂದ ಸಿಕ್ಕಾಪಟ್ಟೆ ಹೇರ್ ಎಲ್ಲ ತುಂಬ ಡ್ರೈ ಡ್ರೈ ಅನ್ನೋ ಫೀಲ್ ನನಗೆ ಬರ್ತಿದೆ. ಅದು ಫಸ್ಟ್ ಟೈಮ್ ಮಾಡಿಸ್ಕೊಂಡಿದ್ದಕ್ಕೂ ಏನೋ ಗೊತ್ತಿಲ್ಲ. ಸೊ ನೋಡೋಣ, ನಾಳೆ ಇಲ್ಲಾಂದರೆ ನಾಡಿದ್ರಲ್ಲಿ ಯಾವಾಗಾದ್ರು ಒಂದು ಫೇಸ್ ಪ್ಯಾಕ್ ಹಾಕೋಣ. ಸದ್ಯಕ್ಕೆ ಇವಾಗ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನನ್ನ ಕೈ ಸಾಧ್ಯ ಆದಷ್ಟು ನಾನು ನಿಮಗೆ ತೋರಿಸಿದ್ದೀನಿ. ಸೊ ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಇವತ್ತು. So thank you so much Raghu sir. ಈ ಒಂದು ವಿಡಿಯೋನ ಅವ್ರು ನೋಡ್ತಾ ಇರ್ತಾರೆ. ಸೊ ಅದಕ್ಕೆ ಅವ್ರಿಗೆ thanks ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಅವರು ಏನು ಇಂಟೆಂಟ್ ಅಂದರೆ ಹೇಗೆ ನೆನಪು ಮಾಡ್ಕೊಂಡು ಕರೆದ್ರೋ ಗೊತ್ತಿಲ್ಲ, ಬಟ್ ಆದರೆ ಅವ್ರಿಗೆ ನೆನಪಾಗಿದ್ದಕ್ಕೆ ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದೆ. Thank you, thank you so much. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ guys. Bye bye, good night, take care.